Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಮೂವತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಪ್ರಿಯಾ ಮದುವೆ ಸಹ ಇನ್ನೇನು ಮುಗ್ದೋಗ್ತಿದೆ. ಇನ್ನು ನೆಕ್ಸ್ಟ್ ನಿಂದೆ ವಿಕ್ರಮ್, ಯಾವಾಗ ಮಾಡಿಕೊಳ್ಳುತ್ತಿದ್ದೀಯಾ? ಸಾಕ್ಷಿ ಮಾತುಗಳಿಗೆ ಸಣ್ಣಗೆ ನಕ್ಕು, I don't know, ಆ ಟೈಮ್ ಬಂದಾಗ ಹೇಳ್ತೀನಿ ಬಿಡು ಎನ್ನುತ್ತಾ ವಿಕ್ರಮ್ ಎದ್ದು ತನ್ನ ಕ್ಯಾಬಿನ್ ಹತ್ತಿರಕ್ಕೆ ಹೊರಟು ಹೋದರೆ ಸಾಕ್ಷಿ ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ವರ್ಕ್ನಲ್ಲಿ ಮುಳುಗಿ ಹೋದಳು. ದಿನಗಳು ತುಂಬ ಫಾಸ್ಟಾಗಿ ಕಳೆಯುತ್ತಿದ್ದಾವೆ. ಪ್ರೇಮ ಪಕ್ಷಿಗಳು ಆಕಾಶ್ ನಿತ್ಯ ಸಮಯ ಸಿಕ್ಕಾಗಲೆಲ್ಲ ಮೀಟಾಗಿ ಟೈಮ್ ಸ್ಪೆಂಡ್ ಮಾಡುತ್ತಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾ ಅವರ ಬಾಂಡಿಂಗನ್ನು ಮತ್ತಷ್ಟು ಸ್ಟ್ರಾಂಗ್ ಮಾಡಿಕೊಳ್ಳುತ್ತಿದ್ದಾರೆ. ಇನ್ನು ಪ್ರಿಯಾ ರಾಹುಲ್ಗೆ ಓಕೆ ಹೇಳಿದ್ದು, ಎಂಗೇಜ್ಮೆಂಟ್ ನಡೆದಿದ್ದು ಎಲ್ಲ ಹತ್ತು ದಿನಗಳಲ್ಲೇ ನಡೆದು ಹೋಗಿ ಮತ್ತೊಂದು ಹದಿನೈದು ದಿನಗಳಲ್ಲಿ ಮದುವೆಗೆ ಮುಹೂರ್ತವನ್ನು ಇಟ್ಟುಕೊಂಡಿದ್ದಾರೆ. ದಿವ್ಯಾ ಆಫೀಸ್ಗೋಸ್ಕರ ಒಂದು ವಾರ ಇರೋಣ ಅಂತ ಅಂದುಕೊಂಡ ಶ್ರೀಧರ್ ಅವರು ಎರಡು ವಾರಗಳು ಇದ್ದು ಐದು ಅಂತಸ್ತುಗಳ ಆಫೀಸ್ ಫುಲ್ ಎಂಪ್ಲಾಯೀಸ್ ವರ್ಕ್ ಮಾಡುವುದಕ್ಕೆ ಅನುಕೂಲವಾಗುವ ರೀತಿ ಹತ್ತಿರವಿದ್ದು ರೆಡಿ ಮಾಡಿಸಿದರು. ಸುದೀಪ್ ಪ್ಲಾನ್ ಪ್ರಕಾರ ಕಾವೇರಿ ಶಂಕರಪ್ಪನವರನ್ನು ಕೆಲವು ದಿನಗಳ ಕಾಲ ತಮ್ಮ ಜೊತೆ ಬರುವಂತೆ ಕೇಳಿದಳು ಕಲ್ಪನಾ. ಮಕ್ಕಳು ಒಂಟಿಯಾಗಿ ಇರಬೇಕಾಗಿ ಬರುತ್ತೆ ಅಂತ ಶಂಕರಪ್ಪನವರು ಶ್ರೀಧರ್ ಅವರು ಮೊದಲಿಗೆ ಒಪ್ಪಿಕೊಳ್ಳದಿದ್ದರೂ ಅವರಿಗೆ ಅರ್ಥವಾಗುವಂತೆ ಹೇಳಿ ಒಪ್ಪಿಸಿದರು ಕಲ್ಪನಾ ಕಾವೇರಿಯವರು. ಎಲ್ಲರೂ ಒಟ್ಟಾಗಿ ಪ್ರಯಾಣಕ್ಕೆ ಸಿದ್ಧವಾದರು. ಮಾಮ್, ಎಲ್ಲ ಬ್ಯಾಗ್ಸ್ ಕಾರಿನಲ್ಲಿ ಇಟ್ಟಿದ್ದೀನಿ, ಟೈಮ್ಗೆ ಟ್ಯಾಬ್ಲೆಟ್ಸ್ ಹಾಕೋ. ನಿಮಗೆ ಎಷ್ಟು ದಿನ ಇರಬೇಕು ಅನ್ನಿಸಿದರೆ ಅಷ್ಟು ದಿನ ಪ್ರಶಾಂತವಾಗಿ ಇರಿ, ನಮ್ಮ ಬಗ್ಗೆ ನೋ ವರೀಸ್, ನಾವು ಚೆನ್ನಾಗಿಯೇ ಇರ್ತೀವಿ ಎಂದು ಕಾವೇರಿಯವರ ಕೈ ಹಿಡಿದುಕೊಂಡು ಕಾರು ಹತ್ತಿರಕ್ಕೆ ನಡೆಯುತ್ತಾ ಹೇಳಿದನು ವಿಕ್ರಮ್. ಬಿಟ್ಟು ಹೋಗಬೇಕು ಅಂತ ನನಗೂ ಇಲ್ಲ ಕಣೋ, ಆದರೆ ನಿಮಗೋಸ್ಕರನೇ ಹೋಗ್ತಿದ್ದೀವಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಇಬ್ಬರೂ ಜಗಳವಾಡಿಕೊಳ್ಳಬೇಡಿ, ದಿವ್ಯಳನ್ನು ಹುಷಾರಾಗಿ ನೋಡ್ಕೋ ಎಂದು ವಿಕ್ರಮ್ ಗಲ್ಲವನ್ನು ಹಿಡಿದುಕೊಂಡು ಹೇಳಿದರು ಕಾವೇರಿಯವರು. ಅಮ್ಮ, ನೀನೇನು ವರಿಯಾಗಬೇಡ, ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದನು. ಸರಿ ಕಣೋ. ವಿಕ್ರಮ್ ಹಣೆಯ ಮೇಲೆ ಮುತ್ತಿಟ್ಟು ಕಾರಿನಲ್ಲಿ ಹತ್ತಿ ಕುಳಿತುಕೊಂಡರು ಕಾವೇರಿಯವರು. ರಾತ್ರಿ ಹೊತ್ತು ಜಾಸ್ತಿ ಹೊತ್ತಿನ ತನಕ ಕೆಲಸ ಮಾಡಬೇಡ, ಭಾವನಿಗೆ ತೊಂದರೆ ಕೊಡಬೇಡ, ಏನು ಬೇಕಾದರೂ ಮುಜುಗರ ಪಟ್ಟುಕೊಳ್ಳದೆ ಕೇಳು, ಟೈಮ್ಗೆ ತಿಂದು ಟೈಮ್ಗೆ ಮಲ್ಕೋ, ಸರಿನಾ? ದಿವ್ಯಳನ್ನು ಅಪ್ಪಿಕೊಂಡಳು ಕಲ್ಪನಾ. ಸರಿ ಮಾಮ್, ಬಾಯ್ ಕಣೋ, ನೀನು ಅಂದುಕೊಂಡಿದ್ದು ಸಾಧಿಸುತ್ತೀಯಾ ಅಂತ ನನಗೆ ನಂಬಿಕೆ ಇದೆ, ಆದರೆ ಜಾಸ್ತಿ ಸ್ಟ್ರೆಸ್ ತೆಗೆದುಕೊಳ್ಳಬೇಡ, ನನ್ನ ಫ್ರೆಂಡ್ಸ್ ನಿನಗೆ ಎಲ್ಲ ವಿಷಯಗಳಲ್ಲಿ ಹೆಲ್ಪ್ ಮಾಡ್ತಾರೆ ಎಂದು ಹೇಳಿ ದಿವ್ಯಳನ್ನು ಪ್ರೀತಿಯಿಂದ ಅಪ್ಪಿಕೊಂಡು ಹಣೆಗೆ ಮುತ್ತು ಕೊಟ್ಟರು ಶ್ರೀಧರ್ರವರು. ಎಲ್ಲರೂ ಕಾರಿನಲ್ಲಿ ಹೊರಟ ನಂತರ ದಿವ್ಯಳನ್ನು ಆಫೀಸಿನ ಬಳಿ ಡ್ರಾಪ್ ಮಾಡಿ ತನ್ನ ಆಫೀಸಿಗೆ ಹೊರಟು ಹೋದನು ವಿಕ್ರಮ್. ತನ್ನ ಕಂಪನಿಗೆ H R and management department ಸ್ಟಾಫ್ನನ್ನು recruitment ಮಾಡಿಕೊಳ್ಳುವ ಕೆಲಸದಲ್ಲಿ ಬಿದ್ದಳು ದಿವ್ಯಾ.
ಸಾಕ್ಷಿಗೆ ಹೆಡ್ಡೇಕ್ ಇದ್ದಿದ್ದರಿಂದ ಅವಳಿಗೆ ತಿನ್ನಿಸಿ ಟ್ಯಾಬ್ಲೆಟ್ಸ್ ಹಾಕಿಸಿದನು ಸಿದ್ಧಾರ್ಥ್. ರೆಸ್ಟ್ ತೆಗೆದುಕೋ, ಹೆಡ್ಡೇಕ್ ಕಡಿಮೆಯಾಗದಿದ್ದರೆ ನನಗೆ ಕಾಲ್ ಮಾಡು, ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತೀನಿ, ಸರಿನಾ? ಸರಿ ಸಿದ್ದು, ನಿಶಕ್ತಿಯಿಂದ ತಲೆಯಾಡಿಸಿದಳು ಸಾಕ್ಷಿ. ನಿನ್ನನ್ನು ನೋಡುತ್ತಿದ್ದರೆ ಆಫೀಸಿಗೆ ಹೋಗಬೇಕು ಅಂತ ಅನ್ನಿಸುತ್ತಿಲ್ಲ, ಆದರೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಹೋಗದೆ ತಪ್ಪುವುದಿಲ್ಲ ಎಂದು ಅವನು ಹೇಳುತ್ತಿದ್ದರೆ, ಸಿದ್ದು ನನಗೆ ಜಸ್ಟ್ ಹೆಡ್ಡೇಕ್, ಟ್ಯಾಬ್ಲೆಟ್ಸ್ ಹಾಕಿಕೊಂಡೆ ಅಲ್ವಾ, ಅದೇ ಕಡಿಮೆಯಾಗುತ್ತೆ ಬಿಡು. ಆದರೂ ನನ್ನನ್ನು ನೋಡಿಕೊಳ್ಳುವುದಕ್ಕೆ ಚಿಕ್ಕತ್ತೆ ಇದ್ದಾರೆ ಅಲ್ವಾ ಎಂದಳು. ಹಾಂ ಸರಿ, ಚಿಕ್ಕಮ್ಮನ ಹತ್ತಿರ ಹಠ ಮಾಡದೆ ಮಧ್ಯಾಹ್ನ ಊಟ ಮಾಡಿ ಟ್ಯಾಬ್ಲೆಟ್ಸ್ ಹಾಕೋ. ಸಾಕ್ಷಿ ಹಣೆಯ ಮೇಲೆ ಕಿಸ್ಕೊಟ್ಟು ಬಾಯ್ ಹೇಳಿ ಕೆಳಗಡೆಗೆ ಹೋದ ಸಿದ್ಧಾರ್ಥ್ ಕಿಚನ್ನಲ್ಲಿ ಇದ್ದ ಸುಧಾ ಜೊತೆ ಸಾಕ್ಷಿಯನ್ನು ಹುಷಾರಾಗಿ ನೋಡಿಕೊಳ್ಳುವಂತೆ ಹೇಳಿ ಆಫೀಸಿಗೆ ಹೊರಟನು. ತನ್ನ ಫ್ರೆಂಡ್ ಮನೆಯಲ್ಲಿ ಫಂಕ್ಷನ್ಗೆ ಹೋಗಿ ಸಾಯಂಕಾಲ ಮನೆಗೆ ಹಿಂತಿರುಗಿ ಬರುತ್ತಿದ್ದಾಳೆ ಸುಮಿತ್ರಾ. ಕಾರಿನ ವಿಂಡೋಯಿಂದ ಹೊರಗಡೆಗೆ ನೋಡುತ್ತಿದ್ದ ಆಕೆಯ ದೃಷ್ಟಿ ಸ್ವಲ್ಪ ದೂರದಲ್ಲಿ ಹೋಗುತ್ತಿದ್ದ ಬೈಕ್ ಮೇಲೆ ಬಿದ್ದಿತು. ಬೈಕನ್ನು ತೀಕ್ಷ್ಣವಾಗಿ ನೋಡಿದ ಸುಮಿತ್ರಾ ಕಣ್ಣುಗಳು ಶಾಕ್ನಿಂದ ದೊಡ್ಡವಾದವು. ಆಕಾಶ್ ಬೈಕ್ ಡ್ರೈವ್ ಮಾಡುತ್ತಿದ್ದರೆ ನಿತ್ಯ ಹಿಂದೆ ಕುಳಿತುಕೊಂಡು ಅವನನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡಿದ್ದಾಳೆ. ಆ ದೃಶ್ಯವನ್ನು ನೋಡಿ ಸುಮಿತ್ರಾ ಕಣ್ಣುಗಳು ದೊಡ್ಡವಾಗಿ ಹಿಡಿಯಲಾರದಷ್ಟು ಕೋಪದಿಂದ ಮುಖ ಕೆಂಪೇರಿತು. ತಕ್ಷಣ ಡ್ರೈವರ್ಗೆ ಕಾರು ನಿಲ್ಲಿಸುವಂತೆ ಹೇಳಿ ತನ್ನ ಫೋನ್ ತೆಗೆದು ನಿತ್ಯಾಗೆ ಕಾಲ್ ಮಾಡಿದಳು. ಸುಮಿತ್ರಾಳಿಂದ ಕಾಲ್ ಬಂದಿದ್ದು ನೋಡಿ ಆಕಾಶ್ ಒಂದು ನಿಮಿಷ ಗಾಡಿ ಪಕ್ಕಕ್ಕೆ ನಿಲ್ಲಿಸು ಎಂದಿದ್ದರಿಂದ ಬೈಕ್ ಪಕ್ಕಕ್ಕೆ ನಿಲ್ಲಿಸಿದನು ಆಕಾಶ್. ಮಾಮ್ ಕಾಲ್ ಮಾಡುತ್ತಿದ್ದಾಳೆ ಅಂತ ಹೇಳಿ ಕಾಲ್ ಪಿಕ್ ಮಾಡಿದಳು. ನಿತ್ಯ, ಎಲ್ಲಿದ್ದೀಯಾ? ನಾರ್ಮಲ್ ಆಗಿ ಕೇಳಿದಳು ಸುಮಿತ್ರಾ ಕಾರಿನೊಳಗಿಂದ ಗಮನಿಸುತ್ತಾ. ಜಾಹ್ನವಿ ಮನೆಯಲ್ಲಿ ಮಾಮ್. ತಡವರಿಸದೆ ಈಸಿಯಾಗಿ ಸುಳ್ಳು ಹೇಳಿದ ನಿತ್ಯಳನ್ನು ಕೋಪವಾಗಿ ನೋಡುತ್ತಾ ಬೇಗ ಮನೆಗೆ ಬಂದ್ಬಿಡು, ಈಗಲೇ ಅರ್ಜೆಂಟ್ ಎಂದು ಕಾಲ್ ಕಟ್ ಮಾಡಿದಳು. ಏನಾಯ್ತು ನಿತ್ಯ, ಏನಂತಿದ್ದಾರೆ ನಮ್ಮ ಅತ್ತೆಯವರು? ಅರ್ಜೆಂಟಾಗಿ ಮನೆಗೆ ಬರಕ್ಕೆ ಹೇಳಿದರು ಆಕಾಶ್ ಎಂದಳು ಆಲೋಚಿಸುತ್ತಾ. ಸರಿ ನಡಿ, ಡ್ರಾಪ್ ಮಾಡ್ತೀನಿ ಎಂದಿದ್ದರಿಂದ ಹತ್ತಿ ಕುಳಿತುಕೊಂಡಳು. ಮನೆಗೆ ಸ್ವಲ್ಪ ದೂರದಲ್ಲಿ ನಿತ್ಯಳನ್ನು ಡ್ರಾಪ್ ಮಾಡಿ ಬಾಯ್ ಹೇಳಿ ಆಕಾಶ್ ಹೊರಟರೆ ನಿತ್ಯ ನಡೆದುಕೊಳ್ಳುತ್ತಾ ಒಳಗಡೆಗೆ ಹೋದಳು. ಏನಾಯ್ತು ಮಾಮ್, ಅರ್ಜೆಂಟಾಗಿ ಬರಕ್ಕೆ ಹೇಳ್ದೆ ಎಂದು ನಗುತ್ತಾ ಸೋಫಾದಲ್ಲಿ ಕುಳಿತುಕೊಂಡ ಸುಮಿತ್ರಾ ಹತ್ತಿರಕ್ಕೆ ಹೆಜ್ಜೆಗಳು ಹಾಕಿದಳು ನಿತ್ಯ. ಕಾಲು ಮೇಲೆ ಕಾಲು ಹಾಕಿಕೊಂಡು ಕೋಪದಿಂದ ಕೆಂಪೇರಿದ ಕಣ್ಣುಗಳಿಂದ ಬುಸುಗುಟ್ಟುತ್ತಾ ನೋಡುತ್ತಿರುವ ಸುಮಿತ್ರಾಳನ್ನು ಹತ್ತಿರದಿಂದ ನೋಡಿ ಅವಳ ಮುಖದಲ್ಲಿ ನಗು ಮಾಯವಾಗಿ ಮನಸ್ಸಿನಲ್ಲಿ ಏನೋ ಗೊಂದಲ ಶುರುವಾಯಿತು. ಮಾಮ್ ಎಂದು ನಿಧಾನವಾಗಿ ಕರೆದಳು ನಿತ್ಯ ಅನುಮಾನದಿಂದ ನೋಡುತ್ತಲೇ. ಎಲ್ಲಿಗೆ ಹೋಗಿದ್ದೆ? ನಿತ್ಯಳನ್ನು ಕೋಪದಿಂದ ನೋಡುತ್ತಾ ಕೇಳಿದಳು ಸುಮಿತ್ರಾ. ಜಾಹ್ನವಿ ಎಂದು ಮಾತು ಹೊರಬರುವುದಕ್ಕಿಂತ ಮುಂಚೆನೇ ಸುಮಿತ್ರಾ ನಿತ್ಯ ಕೆನ್ನೆಯನ್ನು ಪಟ್ಟೆನ್ನಿಸಿ ಎಲ್ಲಿಗೆ ಹೋಗಿದ್ದೆ ಎಂದು ಜೋರಾಗಿ ಕಿರುಚಿದ್ದರಿಂದ ಆ ಧ್ವನಿಗೆ ಕೆಳಗಡೆ ಇದ್ದ ಜಾನಕಿಯವರು ಸುಧಾ ಓಡಿ ಬಂದರೆ ನಿದ್ದೆಯಿಂದ ಬೆಚ್ಚಿಬಿದ್ದು ಎದ್ದು ಕೆಳಗಡೆಗೆ ಬಂದಳು ಸಾಕ್ಷಿ.
ನಿತ್ಯ ಕೆನ್ನೆ ಮೇಲೆ ಕೈ ಇಟ್ಟುಕೊಂಡು ಕಣ್ಣೀರು ತುಂಬಿದ ಕಣ್ಣುಗಳಿಂದ ಅಯೋಮಯವಾಗಿ ನೋಡುತ್ತಿದ್ದಾಳೆ. ಸುಮಿತ್ರಾ, ಏನು ನಡೆಯಿತು? ನಿತ್ಯಳನ್ನು ಯಾಕೆ ಹೊಡೆದೆ ಎಂದು ಕೇಳಿದರು ಜಾನಕಿಯವರು ಅಯೋಮಯವಾಗಿ. ಅವಳು ಮಾಡಿದ ಘನಕಾರ್ಯವನ್ನು ನನ್ನ ಬಾಯಿಂದ ಹೇಳುವುದಕ್ಕೆ ಕೂಡ ನನಗೆ ಅಸಹ್ಯವಾಗುತ್ತಿದೆ ಅತ್ತೆ ಎನ್ನುತ್ತಾ ನಿತ್ಯ ಮೊಣಕೈ ಹಿಡಿದುಕೊಂಡು ಎಳೆಯುತ್ತಾ, ಏಳೆ, ಇಲ್ಲಿಯ ತನಕ ನೀನು ಎಲ್ಲಿದ್ದೆ ಎಂದು ಸುಮಿತ್ರಾ ಕಿರ್ಚಾಡುತ್ತಿದ್ದರೆ, ಮಾಮ್ ಸ್ಟಾಪ್ it ಎಂದು ತನ್ನ ಕೈಯನ್ನು ಎಳೆದುಕೊಂಡು, ನಿನಗೆ ನಿಜ ಗೊತ್ತಾಗ್ಬಿಟ್ಟಿದೆ ಅಂತ ನನಗೆ ಅರ್ಥವಾಗಿದೆ. ನಿನ್ನ ಪ್ರಾಬ್ಲಮ್ ಏನು ಅಂತ ಡೈರೆಕ್ಟಾಗಿ ಹೇಳದೆ ಯಾಕೆ ಇಷ್ಟೊಂದು ಸೀನ್ ಕ್ರಿಯೇಟ್ ಮಾಡುತ್ತಿದ್ದೀಯಾ? ನಿತ್ಯ ಕೋಪದಿಂದ ಹೇಳಿದ ಮಾತುಗಳಿಗೆ ಆವೇಶದಿಂದ ತನ್ನ ಮೇಲಕ್ಕೆ ಕೈ ಎತ್ತಿದರೆ, ಅಕ್ಕ ಬೇಡ ಎಂದು ಸುಧಾ ಕೈ ಹಿಡಿದು ತಡೆದಳು. ಕೆಳಗಡೆಗೆ ಬಂದ ಸಾಕ್ಷಿ ಅಲ್ಲಿ ಏನು ನಡೆಯುತ್ತಿದೆ ಅಂತ ಅರ್ಥವಾಗದೆ ಟೆನ್ಷನ್ನಾಗಿ ನೋಡುತ್ತಿದ್ದಾಳೆ. ಸುಧಾ, ನೀನು ಮಧ್ಯದಲ್ಲಿ ಬರಬೇಡ ಎಂದು ಸೀರಿಯಸ್ ಆಗಿ ಕೈ ಬಿಡಿಸಿಕೊಂಡು ನಿತ್ಯಳನ್ನು ಕೋಪದಿಂದ ಕೊರಕೊರ ಎಂದು ನೋಡುತ್ತಾ, ನಿನ್ನನ್ನು ಅವನ ಜೊತೆ ಸುತ್ತಾಡಬೇಡ ಅಂತ ಹೇಳ್ದೆ ಅಲ್ವಾ? ಫ್ರೆಂಡ್ಶಿಪ್ ಅಂತ ನನ್ನ ಕಣ್ಣು ತಪ್ಪಿಸಿ ಸುಳ್ಳು ಹೇಳಿ ಆ ಸ್ಟುಪಿಡ್ ಜೊತೆ ತಿರುಗಾಡುವುದಕ್ಕೆ ನಿನಗೆ ನಾಚಿಕೆ ಇಲ್ವಾ ಎಂದು ಹೇಳುತ್ತಿದ್ದರೆ ಯಾರ ಬಗ್ಗೆ ಮಾತನಾಡುತ್ತಿದ್ದಾಳೆ ಅಂತ ಅರ್ಥವಾಗದೆ ಎಲ್ಲರೂ ಕ್ವಶನ್ ಮಾರ್ಕ್ ಫೇಸ್ನಿಂದ ನೋಡುತ್ತಿದ್ದಾರೆ. ಮಾಮ್, ನಾಚಿಕೆ ಪಡುವಷ್ಟು ಕೆಲಸ ನಾನೇನು ಮಾಡಿಲ್ಲ. ನಾನು ಆಕಾಶ್ ಒಬ್ಬರನ್ನೊಬ್ಬರು ಪ್ರೀತಿಸಿಕೊಳ್ಳುತ್ತಿದ್ದೇವೆ. ನಿತ್ಯಬಾಯಿಂದ ಆ ಮಾತು ಬಂದಿದ್ದ ತಕ್ಷಣ ಶಾಕ್ನಿಂದ ತಲೆ ತಿರುಗಿತು ಸಾಕ್ಷಿಗೆ. ನಿತ್ಯ ಅಣ್ಣ ಲವ್ ಅಲ್ಲಿ ಇದ್ದಾರಾ? ನಂಬಲಾರದಂತೆ ನೋಡಿದಳು ಸಾಕ್ಷಿ. ಸುಧಾ ಜಾನಕಿಯವರು ಕೂಡ ಶಾಕ್ನಿಂದ ಹಾಗೇ ಶಿಲೆಯಾದರು. ಬಾಯ್ ಮುಚ್ಚು, ಪ್ರೀತಿಯಂತೆ ಪ್ರೀತಿ, ವ್ಯಂಗ್ಯವಾಗಿ ಒಂದು ಬಾರಿ ನಕ್ಕು. ಅವನು ಪ್ರೀತಿಸಿದ್ದು ನಿನ್ನನ್ನಲ್ಲವೇ ಹುಚ್ಚಿ, ನಿನ್ನ ಹಿಂದೆ ಇರುವ ಹಣವನ್ನು, ನಿನ್ನ ಮುಗ್ಧತೆಯನ್ನು ಆಸರೆಯಾಗಿ ತೆಗೆದುಕೊಂಡು ನಿನಗೆ ಬಣ್ಣದ ಮಾತುಗಳು ಹೇಳಿ ಮೋಸ ಮಾಡಿದ್ದಾನೆ. ನಾವೆಲ್ಲಿ, ಅವನೆಲ್ಲಿ? ನಿನ್ನ ಕಾಲು ಬೆರಳಿಗೂ ಸಹ ಸರಿಹೊಂದದ ಅನಾಮಧೇಯ ಅವನು. ಸುಮಿತ್ರಾರವರು ತನ್ನ ಅಣ್ಣನನ್ನು ಅವಮಾನಿಸುತ್ತಿದ್ದರೆ ಮೌನವಾಗಿ ರೋಧಿಸುವುದು ಬಿಟ್ಟರೆ ಬೇರೇನೂ ಮಾಡಲಾಗುತ್ತಿಲ್ಲ ಸಾಕ್ಷಿಗೆ. ಮಹಾರಾಣಿಯಂತೆ ಬೆಳೆದ ನಿನಗೆ ಆಸ್ತಿಯಲ್ಲಿ ಅಂತಸ್ತಿನಲ್ಲಿ ನಮಗೆ ಸರಿಹೊಂದುವಂತಹ ಸಂಬಂಧವನ್ನು ನೋಡಿ ನಾನು ಮದುವೆ ಮಾಡ್ತೀನಿ. ಅವನ ಜೊತೆ ಸುತ್ತಾಡಿ ನಮ್ಮ ಕುಟುಂಬದ ಗೌರವ ತೆಗೆಯಬೇಡ. ಇನ್ನೊಂದು ಬಾರಿ ಅವನ ಜೊತೆ ಕಾಣಿಸಿದರೆ ನಿನ್ನನ್ನೇನು ಮಾಡುವುದಿಲ್ಲ, ಅವನನ್ನು ಸಾಯಿಸಿ ಬಿಡ್ತೀನಿ. ತೋರು ಬೆರಳು ತೋರಿಸುತ್ತಾ ವಾರ್ನಿಂಗ್ ಕೊಟ್ಟಳು ಸುಮಿತ್ರ. ಮಾಮ್, ನನಗೆ ಆಸ್ತಿಗಳು ಅಂತಸ್ತುಗಳು ಏನೂ ಅವಶ್ಯಕತೆ ಇಲ್ಲ. ನನ್ನನ್ನು ಪ್ರೀತಿಯಿಂದ ನೋಡಿಕೊಳ್ಳುವ ಒಳ್ಳೆ ಮನಸ್ಸಿರುವವನು ಬೇಕು. ನಾನು ಆಕಾಶ್ನನ್ನು ಪ್ರೀತಿಸುತ್ತಿದ್ದೇನೆ. ನಿನಗೆ ಇಷ್ಟವಿದ್ದರೂ ಇಲ್ಲದಿದ್ದರೂ, ನೀನು ಒಪ್ಪಿಕೊಂಡರೂ ಒಪ್ಪಿಕೊಳ್ಳದಿದ್ದರೂ ನಾನು ಆಕಾಶ್ನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಎಂದು ನೇರವಾಗಿ ನೋಡುತ್ತಾ ಖಚಿತವಾಗಿ ಹೇಳಿದ ನಿತ್ಯ ಮಾತುಗಳಿಗೆ ಭಸ್ಮ ಮಾಡುವ ಥರ ನೋಡುತ್ತಾ ನಿತ್ಯ ಎಂದು ಜೋರಾಗಿ ಕಿರುಚುತ್ತಾ ಅವಳನ್ನು ಒಡೆಯಲು ಹೋದರೆ ಅತ್ತೆ ಎನ್ನುತ್ತಾ ಎರಡೂ ಕೈಗಳು ಚಾಚಿ ನಿತ್ಯಾಗೆ ಅಡ್ಡಲಾಗಿ ನಿಂತುಕೊಂಡಳು ಸಾಕ್ಷಿ.
ಸಾಕ್ಷಿಯನ್ನು ನೋಡಿದ ತಕ್ಷಣ ಸುಮಿತ್ರಾರವರ ಕೋಪ ಮತ್ತಷ್ಟು ನೆತ್ತಿಗೇರಿತು. ಇದಕ್ಕೆಲ್ಲ ಕಾರಣ ನೀನೇ ಕಣೆ. ಈ ಮನೆಗೆ ಹಿಡಿದಿರುವ ದರಿದ್ರ ನೀನು. ನನ್ನ ಮಗನ ಜೀವನದೊಳಕ್ಕೆ ಪ್ರವೇಶಿಸಿ ಅವನ ಪ್ರೀತಿಯನ್ನು ದೂರ ಮಾಡಿದೆ. ಈಗ ನೀನು ನಿನ್ನಣ್ಣ ಸೇರಿ ಪ್ಲಾನ್ ಮಾಡಿ ನನ್ನ ಮಗಳನ್ನು ಟ್ರಾಪ್ ಮಾಡಿದ್ದೀರಿ. ಅವನಿಗೆ ನಿತ್ಯ ಜೊತೆ ಮದುವೆ ನಡೆಯುವ ಥರ ಮಾಡಿದ್ರೆ ಈ ಆಸ್ತಿ ಅಂತಸ್ತನ್ನು ಅನುಭವಿಸುತ್ತಾ ಇಬ್ಬರೂ ಈ ಮನೆಯಲ್ಲೇ ಸೆಟಲ್ ಆಗಬಹುದು ಅಂತ ತುಂಬಾ ದೊಡ್ಡ ಪ್ಲಾನೇ ಮಾಡಿದ್ದೀಯಾ ಎಂದಳು ಸುಮಿತ್ರಾ ಆವೇಶದಿಂದ. ಸಾಕ್ಷಿ ಶಾಕಿಂಗ್ ಆಗಿ ನೋಡುತ್ತಾ, ಅತ್ತೆ, ನಮ್ಮಣ್ಣ ನಿತ್ಯ ಲವ್ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವ ವಿಷಯ ನನಗೂ ಈಗಲೇ ಗೊತ್ತಾಗಿದ್ದು ಎಂದು ಹೇಳುತ್ತಿದ್ದರೆ, ಸಾಕು ನಿಲ್ಲಿಸೆ ನಿನ್ನ ನರಿಯ ವೇಷಗಳು. ನಿನ್ನಂಥವಳಿಗೆ ಈ ಮನೆಯಲ್ಲೇ ಇರುವ ಅರ್ಹತೆ ಇಲ್ಲ. ನಿನ್ನನ್ನು ಮನೆಯಿಂದ ಕಳುಹಿಸಿದರೆ ವಿನಃ ಆ ಆಕಾಶ್ಗೆ ಬುದ್ಧಿ ಬರುವುದಿಲ್ಲ. ನಿನ್ನನ್ನು ನೋಡಿ ಅವನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದಾನೆ ಅಂತ ತಿಳಿದುಕೊಳ್ಳಬೇಕು. ನಡಿಯ ಹೊರಗಡೆಗೆ ಎಂದು ಸಾಕ್ಷಿ ಕೈ ಹಿಡಿದುಕೊಂಡು ಎಳೆದುಕೊಂಡು ಹೋಗುತ್ತಿದ್ದರೆ, ಅಮ್ಮ, ಇದರಲ್ಲಿ ಅತ್ತಿಗೆಗೆ ಯಾವುದೇ ಸಂಬಂಧ ಇಲ್ಲ, ಆಕೆಯನ್ನು ಬಿಟ್ಟು ಬಿಡು ಎಂದು ನಿತ್ಯ ತಡೆಯುತ್ತಿದ್ದರೆ ಅವಳನ್ನು ಕೋಪವಾಗಿ ಪಕ್ಕಕ್ಕೆ ತಳ್ಳಿದ್ದರಿಂದ ಕೆಳಗಡೆಗೆ ಬಿದ್ದು ಹೋದಳು ನಿತ್ಯ. ಅಕ್ಕ, ಸಾಕ್ಷಿಯನ್ನು ಬಿಟ್ಟು ಬಿಡು, ಅವಳು ಯಾವ ತಪ್ಪು ಮಾಡಿಲ್ಲ, ಮೊದಲೇ ಅವಳಿಗೆ ಆರೋಗ್ಯ ಚೆನ್ನಾಗಿಲ್ಲ ಎಂದು ಸುಧಾ ಒಂದು ಕಡೆ, ಸುಮಿತ್ರಾ, ನೀನು ಮಾಡುತ್ತಿರುವುದು ತಪ್ಪು, ಮನೆಯ ಸೊಸೆಯನ್ನು ಮನೆಯಿಂದ ಹೊರಗಾಕುವುದು ಒಳ್ಳೆಯ ಪದ್ಧತಿಯಲ್ಲ ಎಂದು ಜಾನಕಿಯವರು ಮತ್ತೊಂದು ಕಡೆ. ಇಬ್ಬರೂ ಸುಮಿತ್ರಾಳನ್ನು ತಡೆಯುತ್ತಿದ್ದರೂ ಅವರ ಮಾತು ಕೇಳದೆ ಸಾಕ್ಷಿಯನ್ನು ಎಳೆದುಕೊಂಡು ಹೋಗಿ ಹೊರಗಡೆಗೆ ತಳ್ಳಿಬಿಟ್ಟಳು. ಅಮ್ಮ ಸಾಕ್ಷಿ ಎಂದು ಸುಧಾ ಹೊರಗಡೆಗೆ ಹೋಗುವಷ್ಟರಲ್ಲಿ ಅವಳನ್ನು ಒಳಗಡೆಗೆ ತಳ್ಳಿ ಹೊರಗಡೆಯಿಂದ ಬಾಗಿಲು ಹಾಕಿಬಿಟ್ಟಳು ಸುಮಿತ್ರಾ. ಕೆಳಗಡೆಗೆ ಬಿದ್ದ ಸಾಕ್ಷಿ, ಅತ್ತೆ ಪ್ಲೀಸ್, ನನಗೇನು ಗೊತ್ತಿಲ್ಲ ಎಂದು ಅಳುತ್ತಾ ಹೇಳುತ್ತಿದ್ದರೆ, ನನ್ನ ಮಗನ ಜೀವನದಿಂದ ನೀನು ಯಾವಾಗಲೋ ಹೊರಟು ಹೋಗಬೇಕಾಗಿತ್ತು. ಆಗಲೇ ಹೊರಟು ಹೋಗಿದ್ದರೆ ನಿನ್ನ ಪೀಡೆ, ನಿನ್ನ ಅಣ್ಣನ ಪೀಡೆ ನಮಗೆ ತೊಲಗುತ್ತಿತ್ತು. ನೀನು ಮತ್ತೆ ಈ ಮನೆಯೊಳಕ್ಕೆ ಹೆಜ್ಜೆ ಇಡಬೇಕಾದರೆ ನನ್ನ ಮಗಳ ತಂಟೆಗೆ ಬರಬಾರದು ಅಂತ ನಿನ್ನ ಅಣ್ಣನಿಗೆ ಹೇಳು, ಹೋಗು ಹೊರಗಡೆಗೆ ಎಂದು ಸಾಕ್ಷಿಯನ್ನು ಹೆಬ್ಬಿಸಿ ಎಳೆದುಕೊಂಡು ಹೋಗುತ್ತಿದ್ದರೆ ಸುಧಾ ನಿತ್ಯ ಜಾನಕಿಯವರು ಡೋರ್ ತೆಗೆಯುವಂತೆ ಬಾಗಿಲನ್ನು ಟಪ ಟಪ ಎಂದು ಬಡಿಯುತ್ತಿದ್ದಾರೆ. ಅತ್ತೆ ಪ್ಲೀಸ್ ಎಂದು ಅಳುತ್ತಿರುವ ಸಾಕ್ಷಿಯನ್ನು ಗೇಟ್ನಿಂದ ಹೊರಗಡೆಗೆ ತಳ್ಳಿ ಹೋಗು ಎಂದಳು. ಸಾಕ್ಷಿ ಕಣ್ಣೀರು ತುಂಬಿದ ಕಣ್ಣುಗಳಿಂದ ನೋಡುತ್ತಿದ್ದರೆ ಹೋಗು ಎಂದು ಜೋರಾಗಿ ಕಿರ್ಚಿದಳು. ತಾನು ಮಾಡುತ್ತಿರುವುದು ತಪ್ಪು ಅಂತ, ಆ ತಪ್ಪನ್ನು ಸಿದ್ಧಾರ್ಥ್ ಸಹಿಸುವುದಿಲ್ಲ ಎನ್ನುವ ವಿವೇಕ, ಆಲೋಚನಾ ಶಕ್ತಿ ಸುಮಿತ್ರಾ ಆವೇಶದಲ್ಲಿ ಒಡೆದುಕೊಂಡು ಹೋಗಿವೆ. ಸುಮಿತ್ರಾ ನಿರ್ದಾಕ್ಷಿಣ್ಯವಾಗಿ ಪ್ರವರ್ತಿಸುತ್ತಿದ್ದರೆ ಸಾಕ್ಷಿ ಇನ್ನೇನು ಮಾಡಲಾಗದೆ ರೋಡಿನ ಮೇಲೆ ನಡುಗೆ ಪ್ರಾರಂಭಿಸಿದಳು. ಅಷ್ಟೊತ್ತಿಗಾಗಲೇ ಇರುವ ತಲೆನೋವು ಸ್ವಲ್ಪ ಮತ್ತಷ್ಟು ಜಾಸ್ತಿಯಾಗಿ ತಲೆ ಸುತ್ತುತ್ತಿರುವ ಥರ ಅನ್ನಿಸುತ್ತಿದ್ದರೆ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೋಗುತ್ತಿದ್ದಾಳೆ.
ಸ್ವಲ್ಪ ದೂರ ಹೋಗುವ ತನಕ ನೋಡಿ ಒಳಗಡೆಗೆ ಬಂದ ಸುಮಿತ್ರಾ ಡೋರ್ ತೆಗೆದ ತಕ್ಷಣ ನಿತ್ಯ ಸುಧಾ ಹೊರಗಡೆಗೆ ಓಡಿದರು. ಅವರನ್ನು ನೋಡಿ ಡ್ರೈವರ್ ಹತ್ತಿರಕ್ಕೆ ಬಂದನು. ಮೇಡಮ್, ಸಾಕ್ಷಿ ಮೇಡಮ್ ಆ ಕಡೆ ನಡೆದುಕೊಂಡು ಹೋದರು ಎಂದು ಡ್ರೈವರ್ ಹೇಳಿದ್ದರಿಂದ ವೆಂಕಟ್ ಕಾರ್ ಹಾಕಿಕೊಂಡು ಹೋಗಿ ಸಾಕ್ಷಿಯನ್ನು ಅವರ ಮನೆಯ ಹತ್ತಿರ ಡ್ರಾಪ್ ಮಾಡಿ ಬಾ ಎಂದು ಹೇಳಿದಳು ಸುಧಾ. ಸರಿ ಮೇಡಮ್ ಎಂದು ಫಾಸ್ಟಾಗಿ ಕಾರು ಹಾಕಿಕೊಂಡು ಹೊರಟನು ವೆಂಕಟ್. ಮಾಮಿ ಈ ರೀತಿ ಮಾಡ್ತಾರೆ ಅಂತ ನಾನು ಅಂದುಕೊಳ್ಳಲಿಲ್ಲ ಚಿಕ್ಕಮ್ಮ, ನನ್ನಿಂದಲೇ ಅತ್ತಿಗೆಗೆ ಈ ಪರಿಸ್ಥಿತಿ ಎಂದು ಅಳುತ್ತಿರುವ ನಿತ್ಯಳನ್ನು ಹತ್ತಿರಕ್ಕೆ ತೆಗೆದುಕೊಂಡು, ಅಳ್ಬೇಡ ನಿತ್ಯ, ಎಲ್ಲ ಅಣ್ಣ ನೋಡಿಕೊಳ್ಳುತ್ತಾನೆ ಎಂದು ಅವಳನ್ನು ಕರೆದುಕೊಂಡು ಒಳಗಡೆಗೆ ಬಂದಳು. ಸುಮಿತ್ರಾ, ನೀನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀಯಾ ಅಂತ ನಿನಗೆ ಅರ್ಥ ಆಗ್ತಿದೆಯಾ? ಸಿದ್ಧಾರ್ಥ್ಯ ಕೃಷ್ಣ ಪ್ರಸಾದ್ಗೆ ಗೊತ್ತಾದರೆ ಸುಮ್ಮನಿರ್ತಾರೆ ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಜಾನಕಿಯವರು ಹೇಳುತ್ತಿದ್ದರೆ ಹಿಡಿಸಿಕೊಳ್ಳದೆ ಹೊರಟು ಹೋದ ಸುಮಿತ್ರಾ ನಿತ್ಯ ಫೋನ್ ರಿಂಗ್ ಆಗಿದ್ದರಿಂದ ನಿಂತು ಹಿಂದಕ್ಕೆ ತಿರುಗಿ ನಿತ್ಯ ಕಡೆ ನೋಡಿದಳು. ಆಕಾಶ್ ಕಾಲ್ ಮಾಡಿದ್ದರಿಂದ ನಿತ್ಯ ಪಿಕ್ ಮಾಡುವ ಮುಂಚೆ ಅವಳ ಕೈಯಿಂದ ಫೋನ್ ಕಿತ್ತುಕೊಂಡಳು ಸುಮಿತ್ರಾ. ಮಾಮ್, ನನ್ನ ಫೋನ್ ಕೊಡಿಲ್ಲಿ. ಕೊಡಲ್ಲ. ನಿನ್ನ ಮುದ್ದಿನ ಅತ್ತಿಗೆ ಮನೆಗೆ ಬರಬೇಕು ಅಂತ ನೀನು ಅಂದುಕೊಂಡರೆ ಅವಳ ಅಣ್ಣನನ್ನು ನೀನು ಪೂರ್ತಿಯಾಗಿ ಮರೆತು ಹೋಗು, ಸೀರಿಯಸ್ ಆಗಿ ಹೇಳಿ ಫೋನ್ ತೆಗೆದುಕೊಂಡು ತನ್ನ ರೂಮಿನೊಳಕ್ಕೆ ಹೊರಟು ಹೋದಳು ಸುಮಿತ್ರಾ. ಸುಮಿತ್ರಾ ಪ್ರವರ್ತನೆಗೆ ಹುಚ್ಚು ಹಿಡಿದಂಗೆ ಅನ್ನಿಸುತ್ತಿದ್ದರೆ ತಲೆ ಹಿಡಿದುಕೊಂಡು ಸೋಫಾದಲ್ಲಿ ಕುಸಿದು ಕುಳಿತಳು ನಿತ್ಯ. ತಕ್ಷಣ ಸಿದ್ಧಾರ್ಥ್ಗೆ ವಿಷಯ ಹೇಳಬೇಕು. ತನ್ನ ರೂಮಿನೊಳಕ್ಕೆ ಹೋಗಿ ಫೋನ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ಡಯಲ್ ಮಾಡಿದಳು ಸುಧಾ. ಸುಧಾ ನಂಬರ್ ನೋಡಿ ತಕ್ಷಣ ಕಾಲ್ ಪಿಕ್ ಮಾಡಿದನು ಸಿದ್ಧಾರ್ಥ್. ಹಲೋ ಸಿದ್ದು, ಅರ್ಜೆಂಟಾಗಿ ಮನೆಗೆ ಬಾ. ಏನಾಯ್ತು ಚಿಕ್ಕಮ್ಮ, ಸಾಕ್ಷಿಗೆ ತಲೆನೋವು ಜಾಸ್ತಿ ಆಗಿದೆಯಾ ಎಂದು ಕೇಳಿದನು ಸಿದ್ಧಾರ್ಥ್ ಗಾಬರಿಯಿಂದ. ಬಂದ್ಮೇಲೆ ಹೇಳ್ತೀನಿ, ಬೇಗ ಬಾ ಎಂದು ಹೇಳಿ ಕಾಲ್ ಕಟ್ ಮಾಡಿದಳು ಸುಧಾ. ಏನಾಗಿರುತ್ತದೆ? ಲೋ ಸುದೀಪ್, ನೆಕ್ಸ್ಟ್ ಮೀಟಿಂಗ್ ನೀನೇ ನೋಡ್ಕೋ, I am going home ಎಂದು ಓಡುವ ನಡಿಗೆಯಲ್ಲಿ ಹೊರಗಡೆಗೆ ಬಂದ ಸಿದ್ಧಾರ್ಥ್ ಫಾಸ್ಟಾಗಿ ಕಾರ್ ಡ್ರೈವ್ ಮಾಡಿಕೊಳ್ಳುತ್ತಾ ಇಪ್ಪತ್ತು ನಿಮಿಷಗಳಲ್ಲಿ ಮನೆಗೆ ತಲುಪಿದನು. ಒಳಗಡೆಗೆ ಬರುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಅಣ್ಣ ಎಂದು ಅಳುತ್ತಾ ಓಡಿ ಹೋಗಿ ಅವನನ್ನು ಅಪ್ಪಿಕೊಂಡಳು ನಿತ್ಯ. ಸಿದ್ಧಾರ್ಥ್ ಶಾಕ್ ಆಗಿ ಅವಳ ಭುಜಗಳು ಹಿಡಿದು ದೂರ ಸರಿಸಿ, ನಿತ್ಯ ಏನು ನಡೆಯಿತು, ಯಾಕೆ ಅಳ್ತಿದೀಯಾ ಎಂದು ಕೇಳಿದನು ಅಯೋಮಯವಾಗಿ ನೋಡುತ್ತಾ. ನಿತ್ಯ ಏನೂ ಮಾತನಾಡದೆ ಅದೇ ರೀತಿ ಅಳುತ್ತಿದ್ದರೆ, ಚಿಕ್ಕಮ್ಮ ಏನು ನಡೆಯಿತು, ಮಾತನಾಡಿ ಎಂದನು ಸಿದ್ಧಾರ್ಥ್. ಸಿದ್ಧಾರ್ಥ್ ಮಾತುಗಳು ಕೇಳಿ ಡೋರ್ ತೆಗೆದು ಅಲ್ಲೇ ನಿಂತು ನೋಡುತ್ತಿದ್ದಾಳೆ ಸುಮಿತ್ರಾ. ಅದು ನಿತ್ಯ ಆಕಾಶ್ ಪ್ರೀತಿಸಿಕೊಳ್ಳುತ್ತಿದ್ದಾರೆ ಎಂದು ಸುಧಾ ಹೇಳಿದ ತಕ್ಷಣ ಸಿದ್ಧಾರ್ಥ್ ಶಾಕ್ ಆಗಿ ನಂಬಲಾರದ ಥರ ನಿತ್ಯ ಕಡೆ ನೋಡಿದನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.